ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಪ್ರಾರಂಭಿಸೋಣ. ಇದು ಮಂಗಳವಾರ, ಬುಧವಾರ ಮತ್ತು ಗುರುವಾರದ ವ್ಲಾಗ್ ಆಗಿರುತ್ತೆ. ನಾವು ಬೆಳಿಗ್ಗೆ ಎದ್ದ ತಕ್ಷಣ ರಂಗೋಲಿ ಹಾಕಿ ಆಮೇಲೆ ನೋಡುವಂತಹ ದೃಶ್ಯ ಇದಾಗಿರುತ್ತೆ. ಯಾಕಂದರೆ ಕಸದ ಕಸ ಅಂದರೆ ಕಸವನ್ನು ತೆಗೆದುಕೊಂಡು ಹೋಗೋಕ್ಕೆ ಬರುವಂತಹ ಗಾಡಿ ಆಗಿರುತ್ತೆ. ಇನ್ನು ದೇವರ ಪೂಜೆ ಅಂದರೆ ಅಲಂಕಾರ ಎಲ್ಲ ಆದಮೇಲೆ ಹಾಲು ಬಿಸಿ ಮಾಡಿ ಚಹಾ ಇಟ್ಟು ಮೊದಲಿಗೆ ನಾವು ಚಹಾ ಕುಡಿಯೋದು. ಹಾಗೆ ತಿಂಡಿಗೆ ಅಂತ ಸ್ವಲ್ಪ ರೊಟ್ಟಿ ಮಾಡಿದ್ವಿ. ಈ ರೊಟ್ಟಿ ಯಾವ ಥರ ಅಂದರೆ ನಾನು ಓಡು ರೊಟ್ಟಿ ಮಾಡಬೇಕು ಅಂತ ಹೊರಟಿದ್ದು, ಆಮೇಲೆ ಯಾಕೋ ಚೇಂಜ್ ಮಾಡಿ ಕಾವಲಿಯಲ್ಲೇ ಹಾಕೋಣ ಅಂತ ಈ ಥರ ಮಾಡಿದೆ. ಆದರೆ ನನಗೆ ಇದು ಇಷ್ಟ ಆಗಿಲ್ಲ. ನನಗೆ ಓಡು ರೊಟ್ಟಿ ಅಂದ್ರೇ ತುಂಬ ಇಷ್ಟ. ಈ ರೊಟ್ಟಿ ಮಾಡಿದೆ ಅಂದರೆ ಜಸ್ಟ್ ಟ್ರೈ ಮಾಡಿ ನೋಡೋದು ಏಕೆ ಚೆನ್ನಾಗಿ ಬರುತ್ತಾ ಅಂತ. ಬಟ್ ನನಗೆ ಒಂಚೂರು ಇಷ್ಟ ಆಗಿಲ್ಲ. ನೈಟ್ ಹೊತ್ತಿಗಾಗುವಾಗ ಸ್ವಲ್ಪ ಚಿಕನ್ ತಂದರು. ಈ ಚಿಕನನ್ನು ನಾನು ಗ್ರೀನ್ ಮಸಾಲೆ ಮಾಡಿದೆ. ಬಟ್ ಗ್ರೀನ್ ಮಸಾಲೆ ನಮ್ಮ ಊಟಕ್ಕೆ ಅಂದರೆ ಸೂಟ್ ಆಗ್ತಾ ಇರಲಿಲ್ಲ, ಬಟ್ ಚೆನ್ನಾಗಿ ಆಗಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ರಂಗೋಲಿನ ಹಾಕಿ ದೇವ್ರ ಕೋಣೆಯನ್ನು ಅಲಂಕಾರ ಮಾಡಿ ದೀಪ ಹಚ್ಚಿದ ನಂತರ ಟಿಫಿನ್ಗೆ ಅಂತ ಹೇಳಿ ಸ್ವಲ್ಪ ಬೆಳ್ತಕ್ಕಿಯಲ್ಲಿ ಉಪ್ಪಿಟ್ಟು ಥರ ಮಾಡಿದ್ವಿ. ನೋಡಿ, ಈ ಥರ ನುಚ್ಚಿ ಅಂತ ಇಡ್ತೀವಿ. ಟೀಯನ್ನು ಕೂಡ ಇಟ್ಟು ಟೀಯನ್ನು ಕೂಡ ಕುಡಿದು ಮುಗಿಸಿದ್ವಿ. ಇನ್ನು ಸಂಜೆ ಹೊತ್ತಿಗೆ ಆಗುವಾಗ ಈ ಕೆರೆಯನ್ನು ನೋಡೋಕೆ ಹೋಗುವ ಅಂತ ಹೇಳಿದರು. ಹಾಗಾಗಿ ಅವರು ಬರುವ ಹೊತ್ತಿಗೆ ನಾನು ರೆಡಿಯಾಗಿ ನಿಂತಿದ್ದೆ. ನಾನು ಫಸ್ಟ್ ಟೈಮ್ ಜಿಗಣಿ ಕೆರೆಯನ್ನು ನೋಡೋಕೆ ಹೋಗಿದ್ದು. ಅಂದರೆ ತುಂಬಾ ವಿಶಾಲವಾಗಿತ್ತು. ಅಂದರೆ ಬೆಂಗಳೂರಲ್ಲಿ ಇರುವಂತಹ ಕೆರೆಗಳಿಗೆ ಹೋಲಿಸಿದರೆ ಈ ಕೆರೆ ತುಂಬಾ ಕ್ಲೀನ್, ಅಂದರೆ ತುಂಬ ಶುದ್ಧವಾಗಿರುತ್ತೆ ಅಂತ ಹೇಳಿದರು. ನೋಡೋಕೆ ತುಂಬಾ ಕ್ಲೀನಾಗಿತ್ತು. ಮತ್ತು ಮೀನು ಹಿಡಿಯೋರು ಕೂಡ ಅಲ್ಲಿದ್ದರು. ಇನ್ನು ಸ್ವಲ್ಪ ಮಂದಿ ಅಲ್ಲಿ ಆಚೆ ಈಚೆ ಹೋಗ್ತಾಯಿದ್ರು. ಅಂದರೆ ಈವ್ನಿಂಗ್ ಹೊತ್ತಲ್ಲಿ ಸ್ವಲ್ಪ ವಾಕಿಂಗ್ ಮಾಡ್ತಾರೆ.
ಇದಕ್ಕೆ ದುಬೈದ ವಿಡಿಯೋ ಅಂತಂದ್ರೆ.
ಸ್ವಲ್ಪ ಹೊತ್ತು ಅಲ್ಲೇ ಪಕ್ಕದಲ್ಲೇ ಕೆರೆಯನ್ನೆಲ್ಲ ನೋಡಿಕೊಂಡು ಸುತ್ತಾಡಿಕೊಂಡು ಬಂದ್ವಿ. ಆಮೇಲೆ ಬರುವಾಗ ಬೇಕರಿಗೆ ಹೋಗಿ ನಮಗೆ ಬೇಕಾದ ತಿಂಡಿಯನ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ಹೊರಟು ಮನೆಗೆ ಬಂದ್ವಿ. ಇನ್ನು ನೈಟು ಊಟಕ್ಕೆ ವೆಜ್ ಇದ್ದದ್ದು, ಹಾಗಾಗಿ ಸ್ವಲ್ಪ ಎಗ್ಗನ್ನು ಬಾಯ್ಲ್ ಮಾಡುವ ಅಂತ ಮೂರು ಎಗ್ಗನ್ನು ಬಾಯ್ಲ್ ಮಾಡೋಕೆ ಇಟ್ವಿ. ಹುಣಸೆ ಅಥವಾ ಈರುಳ್ಳಿ ಸಿಪ್ಪೆಯನ್ನು ಹಾಕಿದರೆ ಅದು ಮೊಟ್ಟೆ ಒಡೆದೋಗಲ್ಲ. ಇನ್ನು ಬಿಸಿ ಅನ್ನದ ಜೊತೆ ಸಾಂಬಾರಲ್ಲಿ ಊಟ ಆಯಿತು. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿಯಾಗೋಣ. Bye, take care.